ಕೋಲಾರದ ಮಹಾಮತದಾರರಿಗೆ ನನ್ನ ನಮಸ್ತೆ. ನಾವು ಪೊಲೀಸರು, ನಾಗರಿಕರ ಸುರಕ್ಷತೆಯೇ ನಮ್ಮ ಕರ್ತವ್ಯ. ಮತದಾನದ ದಿನದಂದು ನಾವು ನೀವೆಲ್ಲರೂ ಅತ್ಯಂತ ಜವಾಬ್ದಾರಿಯುತವಾಗಿ ನಡೆದುಕೊಳ್ಳುತ್ತಾ ತಪ್ಪದೇ ಮತ ಚಲಾಯಿಸೋಣ.
ತಾವು ನೀಡುವ ಪ್ರತಿಯೊಂದು ಮತವು ಸದೃಢವಾದ ಸಮಾಜ ಹಾಗೂ ಸುಸ್ಥಿರವಾದ ಸರ್ಕಾರದ ರಚನೆಯಲ್ಲಿ ಪರಿಣಾಮಕಾರಿಯಾದ ಪಾತ್ರ ವಹಿಸುತ್ತದೆ. ಅದಕ್ಕಾಗಿ ಚಿಂತಿಸಿ, ಯೋಚಿಸಿ, ಯೋಗ್ಯ ನಾಯಕನನ್ನು ಆರಿಸಿ, ಆದರೆ ತಪ್ಪದೇ ಮತ ಚಲಾಯಿಸಿ.
ಮತಕೇಂದ್ರಗಳಿಗೆ ಬರುವ ಮತದಾರರಿಗೆ ರಕ್ಷಣೆ ನೀಡುವುದು ನಮ್ಮ ಆದ್ಯ ಕರ್ತವ್ಯ. ಸ್ತ್ರೀಯರಿಗೆ ಹಾಗೂ ಪುರುಷರಿಗೆ ಪ್ರತ್ಯೇಕ ಸಾಲುಗಳನ್ನು ಮಾಡಿಸುವುದರ ಮೂಲಕ ಚುನಾವಣಾ ಪ್ರಕ್ರಿಯೆಯನ್ನು ಯಶಸ್ವಿಗೊಳಿಸೋಣ.
ಪ್ರಜ್ಞಾವಂತ ಮತದಾರರೇ, ರಾಷ್ಟ್ರದ ಭವಿಷ್ಯವನ್ನು ರೂಪಿಸಲು ಇದು ಸುದಿನ. ರಜೆ ಇದೆ ಎಂದು ಕಾಲಹರಣ ಮಾಡಬೇಡಿ, ಸೋಂಬೇರಿಗಳೂ ಆಗಬೇಡಿ. ಹಾಗೇನಾದರೂ ಮಾಡಿ ನೀವು ಮತದಾನ ಮಾಡದಿದ್ದರೆ ಅದು ನಿಮಗೆ ನೀವೇ ಮೋಸ ಮಾಡಿಕೊಂಡಂತೆ. ಬನ್ನಿ, ದಿಟ್ಟ ಹೆಜ್ಜೆಯನ್ನಿಟ್ಟು ಮತ ಚಲಾಯಿಸಿ.
ಒಂದು ಮತ ಬಹು ಅಮೂಲ್ಯ. ಇಡೀ ರಾಷ್ಟ್ರದ ನಿರ್ಮಾಣವನ್ನು ಮಾಡುವ ಶಕ್ತಿ ಈ ಮತದಾನದ ಪ್ರಕ್ರಿಯೆಯಲ್ಲಿದೆ. ಬನ್ನಿ, ಮತ ಚಲಾಯಿಸುವ ಮೂಲಕ ಈ ರಾಷ್ಟ್ರದ ನಿರ್ಮಾಣವನ್ನು ಮಾಡೋಣ.
ಮತದಾನ ಪ್ರಜಾತಂತ್ರದ ಮಹಾ ಹಬ್ಬ, ಅದೊಂದು ಸಂಭ್ರಮ. ನಾವೆಲ್ಲರೂ ಮತ ಚಲಾಯಿಸಿ ಗರ್ವದಿಂದ ಹೇಳೋಣ, ನಮ್ಮ ಮತ ನಮ್ಮ ಭವಿಷ್ಯ.
ನೀವು ಮಾತನಾಡಬೇಡಿ, ನಿಮ್ಮ ಮತವನ್ನು ಮಾತನಾಡಲು ಬಿಡಿ. ಸಂವಿಧಾನ ನೀಡಿರುವ ಈ ಹಕ್ಕನ್ನು ನಾವೆಲ್ಲರೂ ತಪ್ಪದೇ ಚಲಾಯಿಸೋಣ. ನಮ್ಮ ಮತ ನಮ್ಮ ಭವಿಷ್ಯ.
ನಾನು ಹೆಮ್ಮೆಯ ಮತದಾರ. ಪ್ರಜಾಪ್ರಭುತ್ವದ ಸುಭದ್ರತೆಗೆ ಮತದಾನ ಮಾಡೋಣ. ನನ್ನ ಮತ ನನ್ನ ಹಕ್ಕು.
ಜಾತಿ, ಭೇದ, ಭಾವ, ಭಯ, ಹಣ ಯಾವುದೇ ಆಮಿಷಗಳಿಗೆ ಒಳಗಾಗದೆ ಮತದಾನ ಮಾಡೋಣ ಹಾಗೂ ಹೆಮ್ಮೆಯಿಂದ ಹೇಳೋಣ, ನನ್ನ ಮತ ನನ್ನ ಹಕ್ಕು.
ಮುಂಬರುವ ಲೋಕಸಭಾ ಚುನಾವಣೆಯನ್ನು ಯಾವುದೇ ಗೊಂದಲವಿಲ್ಲದೆ ಸಂವಿಧಾನಾತ್ಮಕ ರೀತಿಯಲ್ಲಿ ನಡೆಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಇದರ ಜೊತೆಗೆ ಗಲಾಟೆ ಮತ್ತು ಅನುಮಾನವೆಸಗುವ ಕೃತ್ಯಗಳು ಕಂಡುಬಂದಲ್ಲಿ ಅದನ್ನು ನಿಯಂತ್ರಿಸುವುದು ಕೂಡ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ನಮ್ಮ ಕರ್ತವ್ಯದ ಜೊತೆಗೆ ನಾವು ಮತದಾನವನ್ನು ಮಾಡೋಣ, ನಮ್ಮ ಹಕ್ಕನ್ನು ಚಲಾಯಿಸೋಣ.
ನಾವು ಪೊಲೀಸರು, ಅಪರಾಧ ನಿಗ್ರಹ ಮಾಡುವುದು ನಮ್ಮ ಆದ್ಯ ಕರ್ತವ್ಯ. ಮುಂಬರುವ ಲೋಕಸಭಾ ಚುನಾವಣೆಗೆ ಎಲ್ಲರೂ ತಪ್ಪದೇ ಮತದಾನ ಮಾಡೋಣ. ಗರ್ವದಿಂದ ಹೇಳೋಣ, ನಮ್ಮ ಮತ ನಮ್ಮ ಭವಿಷ್ಯ.
ಕೋಲಾರದ ಎಲ್ಲ ಮತದಾರರಿಗೆ ನನ್ನ ನಮಸ್ಕಾರಗಳು. ಭವ್ಯ ಭಾರತಕ್ಕಾಗಿ ಯಾವಾಗಲೂ ಒಂದು ಹೆಜ್ಜೆ ಮುಂದೆ ಇಡೋಣ. ಅದುವೇ ಅಮೂಲ್ಯ ಮತದಾನಕ್ಕಾಗಿ ನಮ್ಮ ಆಯ್ಕೆ, ನಮ್ಮ ಮತ, ನಮ್ಮ ರಾಷ್ಟ್ರ, ನಮ್ಮ ಹೆಮ್ಮೆ. ದಯಮಾಡಿ ಎಲ್ಲರೂ ತಪ್ಪದೆ ಮತದಾನ ಮಾಡಿ.
ಕೋಲಾರ ಮಹಾಜನತೆಗೆ ನಮಸ್ಕಾರಗಳು. 2024 ಲೋಕಸಭಾ ಚುನಾವಣೆಯಲ್ಲಿ ತಾವೆಲ್ಲರೂ ಸಕ್ರಿಯವಾಗಿ ಭಾಗವಹಿಸಿ ಮತದಾನ ಮಾಡಬೇಕಂತ ಹೇಳಿ ಕಳಕಳಿಯಿಂದ ವಿನಂತಿಸುತ್ತೇನೆ.